ಮೂವಿ ಏನಂದರೆ, ಎಷ್ಟೋ ದಿನದ ನಂತರ ಒಂಥರ ಹಳೇದು ಇವಾಗ ಟ್ರೆಂಡಿಂಗ್ ಇರೋ ಮೂವಿಗೆಲ್ಲ ಆಡ್ಸ್ಬಿಟ್ಟು ಹಳೇದು ಕುತ್ಕೊಂಡು ನೋಡಿದ್ರೆ ಹೆಂಗೆ ಫೀಲ್ ಆಗುತ್ತೆ, ಆ ಥರ ಐತೆ. ಆ, ಆಮೇಲೆ ನಮ್ಮ ಹಳೆ ಹಳೆ ದೊಡ್ಡ ದೊಡ್ಡ ಹೀರೋಯಿನ್ಗಳನ್ನೆಲ್ಲ ಇವತ್ತು ಯಾವುದೋ ಒಂದು ಐಟಮ್ ಸಾಂಗ್ಗೆ ಸೀಮಿತ ಮಾಡ್ತಾ ಇದ್ದಾರೋ ಏನೋ ಗೊತ್ತಾಗ್ತಾ ಇಲ್ಲ. ಅದು ಒಂದು ಮೂವಿ ನೋಡ್ಬೋದು, ಕುತ್ಕೊಂಡು ನೋಡ್ಬೋದು, ಬಂದು ನೋಡಿ. ಆ, ಕನ್ನಡದವ್ರು kannada ಸಿನಿಮಾನ ನೋಡಿ ಗೆಲ್ಲಿಸಿ ಅಷ್ಟೆ.
ಆ್ಯಕ್ಟಿಂಗ್ ಎಲ್ಲ ಹೇಗಿತ್ತು ಬ್ರೋ ರಾಜವರ್ಧನ್?
ಆ್ಯಕ್ಟಿಂಗ್ ಅಂದರೆ ಇವರು ಹೀರೋ ಏನು ಹಳೆ ವೀರ ಅಂದರೆ ಹೊಸಬ್ರು ಏನೂ ಅಲ್ಲ, ಆಲ್ರೆಡಿ ಇದರಲ್ಲಿ ಪಳಗಿ ಆಲ್ರೆಡಿ ಬಂದಿರೋರು. ಆದರೆ kannada ಸಿನಿಮಾ ಇವತ್ತು ಏನಾಗಿದೆ ಅಂತಂದರೆ, ಆ್ಯಕ್ಟಿಂಗ್ ಅನ್ನೋ ಪ್ರತಿಯೊಬ್ಬನಿಗೆ ಸ್ಕಿಲ್ಲು ಇವತ್ತು ಸೋಷಿಯಲ್ ಮೀಡಿಯಾ ಇರೋದು ಪ್ರತಿಯೊಬ್ಬರು ಸ್ಕಿಲ್ ಇದೆ. ಆದರೆ ಯಾವ ಸಬ್ಜೆಕ್ಟ್ನ ಚೂಸ್ ಮಾಡ್ಬೇಕು ಅನ್ನೋದು ಒಂದು ಸ್ವಲ್ಪ ಕನ್ಫ್ಯೂಷನಲ್ಲಿದ್ದಾರೆ ನಮ್ಮ ಹೀರೋಗಳು. Acting was super, movie ನೋಡ್ಬೋದು. ಮೂರು ಈ ವಾರದಲ್ಲಿ ಮೂರು kannada ಸಿನಿಮಾ ರಿಲೀಸ್ ಆಗಿದೆ. ಚೆನ್ನಾಗಿ ಓಡಲಿ ಅಂತ ನಾನು ಆಶಿಸ್ತೀನಿ ಅಷ್ಟೇ. ಜೈ ಜೈ karnakata.
Ragini ಅವರು ರಾಗಿಣಿ ಅವರು ಹೇಗಿದೆ? ಡ್ಯಾನ್ಸ್ ಎಲ್ಲ ಹೇಗೆ ಮಾಡಿದ್ದಾರೆ? ಐಟಮ್ಸ್ ಸಾಂಗ್.
ರಾಗಿಣಿ ಅವ್ರ ಬಗ್ಗೆ ಹೇಳೋದಂದರೆ, ನನಗೆ ರಾಗಿಣಿ ಅವರು ಅಂತಂದರೆ ನಮಗೆ ಸುದೀಪನ ಜ್ಞಾಪಕ ಆಗುತ್ತೆ, ಕೆಂಪೇಗೌಡ ಸಿನಿಮಾ ಜ್ಞಾಪಕ ಆಗುತ್ತೆ. ಆವಾಗ ಆ ಒಂದು ಕ್ಯೂಟ್ನೆಸ್ಸು, ಅವ್ರು ಬಂದಾಗ ಇದ್ದ ಒಂದು ರೀತಿ ಎಲ್ಲ, ಅದಾದಮೇಲೆ ಕೆಲವೊಂದು ಕೈಘಟನೆಗಳು ಅದೆಲ್ಲ ನಡೆದೋಗುತ್ತೆ. ಅದಾದಮೇಲೆ ಇವತ್ತು ಅವ್ರು ರೀಬ್ಯಾಕ್ ಮಾಡಿರೋ ರೀತಿ ಇದೆಯಲ್ಲ, ಅದು ತುಂಬ ಇಷ್ಟ ನನಗೆ. ಯಾಕಂದರೆ ರಾಗಿಣಿ ಅಂತವರು ಒಂದು ಯಾವುದೋ ಒಂದು ಬ್ಲ್ಯಾಕ್ ಡಾಟು ಏನೋ ಒಂದು ಆಯಿತು ಒಂದು ಸಮಯದಲ್ಲಿ, ಅದನ್ನು ಕಾ ಕೈಯ ಕಾಲು ಕೆಳಗಡೆ ಮಾ ಕಸಂತರ ಮಾಡಿಬಿಟ್ಟು ಅದನ್ನು ಮತ್ತೆ ನಾನು ರೀಯಾಗಿ ಕರೆಕ್ಟಾಗಿ ಬರ್ತೀನಿ ಅಂತ ಒಂದು kannada ಹೀರೋನ ಒಬ್ಬ ಬಂದಾಗ ಅದೊಂದು ಸಣ್ಣ ವಿಷಯ ಅಂತ ಅಲ್ಲ, ಅದು ತುಂಬ ಖುಷಿ ಅನಿಸುತ್ತೆ. ಆದರೆ ಅವ್ರಿಗೆ ಕೇಳ್ಸೋಕ್ಕೆ ಒಂಥರ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಆದರೆ ನಾನು ತುಂಬ I am happy that way she was taking that way up. I am very very happy.